ಉಡುಪಿ ನಗರಸಭೆಯ ಸಭಾಂಗಣದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ನದಿಗಳಿಗೆ ಕೊಳಚೆ ನೀರು ಬಿಡುವ ವಸತಿ ಸಮುಚ್ಚಯಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ನಿರ್ಣಯ ಮಾಡಲಾಯಿತು. ಸದಸ್ಯ ವಿಜಯ ಕೊಡವೂರು ಮಾತನಾಡಿ, ನಗರ ವ್ಯಾಪ್ತಿಯಲ್ಲಿರುವ ವಸತಿ ಸಮುಚ್ಚಯಗಳು ಎಸ್ಟಿಪಿ ಪಾಲನೆ ಮಾಡದೆ ನೇರವಾಗಿ ಇಂದ್ರಾಣಿ ನದಿ ಹಾಗೂ ಸ್ವರ್ಣ ನದಿಗಳಿಗೆ ಕೊಳಚೆ ನೀರು ಬಿಡುತ್ತಿರುವ ತುಂಬಾ ಸಮಸ್ಯೆ ಆಗುತ್ತಿದೆ. ಈ ಬಗ್ಗೆ ಯಾವ ರೀತಿಯ ಕ್ರಮ ತೆಗೆದುಕೊಂಡಿದ್ದೀರಿ ಎಂದು ಪ್ರಶ್ನಿಸಿದ್ರು. ಇದಕ್ಕೆ ಉತ್ತರಿಸಿದ ಪ್ರಕಾಶ್ ಪ್ರಭು ಅವರು, ಈಗಾಗಲೇ ನೂರ ಎಂಬತ್ತೇಳು ವಸತಿ ಸಮುಚ್ಚಯಗಳಿವೆ, ನೋಟಿಸ್ ಕೊಟ್ಟಿದ್ದೇವೆ, ಕೆಲವು ವಸತಿ ಸಮುಚ್ಚಯಗಳ ಪಂಪ್ಗಳನ್ನ ವಶಪಡಿಸಿಕೊಂಡಿದ್ದೇವೆ ಎಂದು ತಿಳಿಸಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ಶಾಸಕ ಯಶ್ಪಾಲ್ ಸುವರ್ಣ ಅವರು, ಕೊಳಚೆ ನೀರನ್ನ ನೇರವಾಗಿ ನದಿಗಳಿಗೆ ಬಿಡುವ ವಸತಿ ಸಮುಚ್ಚಯಗಳ ಲೈಸೆನ್ಸ್ ರದ್ದುಗೊಳಿಸಬೇಕು ಹಾಗೂ ವಿದ್ಯುತ್ ಸಂಪರ್ಕ ಕಡಿತಗೊಳಿಸುವ ಕಾರ್ಯ ಮಾಡಬೇಕು. ಕೇವಲ ನೋಟಿಸ್ ನೀಡುವುದರಿಂದ ಯಾವುದೇ ಪ್ರಯೋಜನ ಆಗಲ್ಲ ಎಂದರು. ಇದಕ್ಕೆ ಸದಸ್ಯರೆಲ್ಲರೂ ಧ್ವನಿಗೂಡಿಸಿ ನೋಟಿಸ್ ನೀಡುವ ಬದಲು ನೇರವಾಗಿ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ.
ಅಮೋನಿಯಂ ಅನ್ನುವ ಅಂಶ ಇದೆ ಅನ್ನೋದು ಒಂದು ಸುದ್ದಿ ಮಾಡಿದ್ದಾರೆ. ಮತ್ತೆ ನೋಡುವಾಗ ಈ ಅಮೋನಿಯಂ ಅಂಶ ಎಲ್ಲಿಂದ ಬರ್ತದೆ ಕೇಳಿದರೆ, ಒಂದು ಬ್ಯೂಟಿ ಪಾರ್ಲರಿಂದ ಬರುವಂಥ ಇರ್ಬೋದು ಅಥವಾ ಮೆಡಿಸಿನ್ ವಿಭಾಗದಿಂದ ಇರ್ಬೋದು. ಅಂಥದ್ದು ಬಾವಿಗೆ ಅಥವಾ ನೀರಿಗೆ ಸಾಗಲಿಕ್ಕೆ ಕಾರಣ ಏನು ಕೇಳಿದರೆ, ಎರಡು ಇಂದ್ರಾಣಿ ನದಿಯ ವ್ಯವಸ್ಥೆ ನಮ್ಗೆ ಗೊತ್ತಿದೆ, ಕಳೆದ ಅನೇಕ ವರ್ಷಗಳಿಂದ ಅದಕ್ಕೆ ಅಭಿವೃದ್ಧಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಹೋರಾಟ ಆಗ್ತಾ ಇದೆ. ಈಗ ಮತ್ತೆ ನೋಡುವಾಗ ಸ್ವರ್ಣಾ ನದಿಗೂ ಅದು ಅಂಟಿಕೊಂಡಿದೆ, ಸ್ವರ್ಣಾ ನದಿಗೂ ಎಲ್ಲೋ ಒಂದು ಹೋಗ್ತಾ ಇದೆ ಅನ್ನುವಂಥದ್ದು ಮುಖಾಂತರ.
ಇಷ್ಟು ಮೀಟರ್ನಲ್ಲಿ ಯಾವುದೇ ಒಂದು ಪಿಟ್ಟನ್ನು ಮನೆ ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ನಿರ್ಮಾಣ ಮಾಡಲಿಕ್ಕೆ ಇಲ್ಲ ಎಂಬುದೊಂದು ಇದುಂಟು, ಸೂಚನೆ ಉಂಟು. ಅದರಿಂದಾಗಿ ಆ ನಿಯಮವನ್ನು ಎಲ್ಲ ಉಡುಪಿ ನಗರಸಭೆ ವ್ಯಾಪ್ತಿಯಲ್ಲಿರುವಂಥ ಮೂವತ್ತೈದು ವಾರ್ಡಲ್ಲಿ ಕೂಡ ಅದನ್ನು ಪಾಲನೆ ಮಾಡಬೇಕು. ಒಂದು ವೇಳೆ ಉಲ್ಲಂಘನೆ ಮಾಡಿದಲ್ಲಿ ಅದಕ್ಕೆ ತಕ್ಷಣ ಕ್ರಮ ಜರುಗಿಸುವಂತೆ ಕೆಲಸ ಮಾಡಬೇಕು. ಈಗಾಗಲೇ ಯಾವುದು ಪಿಟ್ ನಿರ್ಮಾಣ ಆಗಿದ್ರೆ ಅದನ್ನು ಶಿಫ್ಟ್ ಮಾಡುವಂಥದ್ದಾಗಬೇಕು, ಇಲ್ಲದಿದ್ದರೆ ಅದಕ್ಕೆ ಕಾಂಕ್ರೀಟ್ ಪಿಟ್ ಮಾಡಿ ನಾವು ಈಗಾಗಲೇ ಯಾವುದೇ ಒಳಚರಂಡಿಯನ್ನು ಓಪನ್ ಡ್ರೈನಿಗೆ ಡಿಸ್ಚಾರ್ಜ್ ಮಾಡಬಾರ್ದು ಎಂಬ ಸೂಚನೆಯನ್ನು ಕೊಟ್ಟಿದೆ. ಮತ್ತು ನಮ್ಮಲ್ಲಿ ಈಗ ಸೆಸ್ಪೂಲ್ ಮಿಷಿನನ್ನು ಕೂಡ ಹೆಚ್ಚು ಎರಡೂವರೆ ಎರಡಕ್ಕೂ ಮೂರು ಹೆಚ್ಚು ಖರೀದಿ ಮಾಡಿದ್ದೇವೆ. ಅದರ ದರವನ್ನು ಕೂಡ ಕಮ್ಮಿ ಮಾಡಿದ್ದೇವೆ. ಅದರಿಂದಾಗಿ ನಾಗರಿಕರು ಅದರಲ್ಲಿ ಸಹಕಾರ ಮಾಡಬೇಕು. ಯಾರು ಸಹಕಾರ ಮಾಡೋದಿಲ್ಲ ಅವರ ಮೇಲೆ ಸೂಕ್ತ ಕ್ರಮವನ್ನು ಜರುಗಿಸಬೇಕು. ಇದನ್ನು ಎಲ್ಲ ಮೂವತ್ತೈದು ವಾರ್ಡ್ಗಳಲ್ಲಿ ಸಂಬಂಧಪಟ್ಟ ಇಂಜಿನಿಯರ್ನವರು ಇರ್ಬೋದು ಮತ್ತು ಪರಿಸರದವರು, ಯಾಕೆಂದರೆ ಅವರ ಕಂಪ್ಲೀಷನ್ ಕೊಡುವ ಸಂದರ್ಭದಲ್ಲಿ ಇದನ್ನೆಲ್ಲ ಪರಿಶೀಲನೆ ಮಾಡಿ ಮುಂದೆ ಅವರಿಗೆ ಕಂಪ್ಲೀಷನ್ ಸರ್ಟಿಫಿಕೇಟ್ ಕೊಡುವಂಥದ್ದು ಆಗಬೇಕು.